ನಮಸ್ಕಾರ ಸರ್.
ಬರ್ರಿ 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 ಬರ್ರಿ. Welcome to Manjunatha Sainika Tarabeti Kendra.
ನಮಸ್ಕಾರ.
ಕೊಡ್ರಿ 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 ಕೊಡ್ರಿ.
ಹ್ಞೂ ಸರ್.
ಹ್ಞೂ ಮತ್ತು ಯಾವ್ದು ನಿಮ್ದು ಟಿ ಆರ್ಮಿ ಎಲ್ಲ ಐತಲ್ಲ ಫಿಸಿಕಲ್ ನಿಮ್ಮದು ಪ ಫಿಸಿಕಲ್ ಮೆಡಿಕಲ್ ಪಾಸ್ ಆಗ್ಯದ,
ಹಾಂ, ಟಿ ಆರ್ಮಿ ಸರ್. ಹಾಂ ಹಾಂ
ನಮ್ಮದು ಐತೆ ಸರ್.
ನಿಮ್ಮದು ಫಿಸಿಕಲ್ ಮೆಡಿಕಲ್ ಪಾಸ್ ಆಗ್ಯದ.
ಹ್ಞೂ ಸರ್.
ವಯಸ್ಸು ಎಷ್ಟು ನಿಮಗೀಗ?
ನಾನು thirty four sir.
Thirty four. ನಿಮ್ಮದು same thirty Four.
ನಮ್ಮದು thirty four sir, same sir. ಹಾಂ ಸರ್.
ಓಕೆ, ಒಂದು ವಿಶೇಷ ಅನ್ನಿಸ್ತದೆ, ಯಾಕಂದ್ರೆ ಮೂವತ್ತ್ನಾಲ್ಕನೇ ವಯಸ್ಸಿಗೆ
ಹಾಂ ಸರ್.
ಹ್ಞೂ ಸರ್.
ನೀವು T A army rally pass ಮಾಡಿದ್ರೆ ನಿಜವಾಗ್ಲೂ ಗ್ರೇಟ್ ಅನ್ನಿಸ್ತದೆ. ಈಗ ಫಿಸಿಕಲ್ಲ ಪಾಸ್ ಮಾಡಿರಿ ಅಂದ್ರೆ ಒಂದು ನಮ್ಮ ಸಂಸ್ಥೆಯ ಸತ್ಕಾರ ಮಾಡಬೇಕು ನಿಮಗೆ. ಒಂದು ವಿಶೇಷವಾಗಿ ಮೂವತ್ತ್ನಾಲ್ಕನೇ ವಯಸ್ಸಿಗೆ ಬಂದು ಫಿಸಿಕಲ್ ರನ್ನಿಂಗ್ ಪಾಸ್ ಮಾಡೋದಂದ್ರೆ ಅಷ್ಟು ಈಸಿ ಅಲ್ಲ. ಅದನ್ನು ನೀವು ಪಾಸ್ ಮಾಡಿರಪ್ಪ ಅಂದ್ರೆ ನಮಗೆ ಭಾಳ ಖುಷಿ ಅನ್ನಿಸ್ತಾ ಇದೆ. ಓಕೆ, ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್ ಇಬ್ಬರಿಗೂ.
Thanks.
ಓಕೆ, ಕೊಡ್ರಿ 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 ಕೊಡ್ರಿ. ನಿಮ್ಮದು ಯಾವ ರೀ?
ನಮ್ದು ಬಾಗಲಕೋಟೆ ಸರ್, ಬಾಗಲಕೋಟೆ ನವನಗರ ಸರ್. ಬಾಗಲಕೋಟೆದಲ್ಲಿ ನಾವು.
ಬಾಗಲಕೋಟೆ ನವನಗರ. ಪೂರ್ತಿ ನಿಮ್ಮ ಹೆಸರು ಹೇಳ್ರಿ?
ಹಾಂ ಸರ್. ನನ್ನ ಹೆಸರು ಶಾನೂರ್ ನದಾಫ್ ಸರ್. ಹಾಂ ಹಾಂ ಸರ್.
ಶಾನೂರ್ ನದಾಫ್. ಹಾಂ ಹಾಂ. ನಿಮ್ಮ ಪ್ರೈಮರಿ ಸ್ಕೂಲ್ ಅದು ಎಲ್ಲಿ ಕಲ್ತ್ರಿ?
ನಮ್ಮ ಪ್ರೈಮರಿ ಸಿ ಸರ್ ನಾಲ್ಕು ನಂಬರ್ ಸಾಲಿ ಸರ್, ಬಾಗಲಕೋಟೆ ನವನಗರ ಸರ್.
ಎಲ್ಲಿ? ಬಾಗ ನವನಗರದಾಗ.
ಹಾಂ ಹಾಂ ಸರ್.
ಹೈಸ್ಕೂಲ್ ರೀ?
High school B T D A Navanagar sir. B T D A ಸರ್ಕಾರಿ B B T D A school sir.
ಹಾಂ ಹಾಂ. ಆಮೇಲೆ P U C Anjuman.
P U C Anjuman sir. ಹಾಂ ಸರ್.
ಹಾಂ, ಡಿಗ್ರಿ
ಡಿಗ್ರಿ ಪ್ರಥಮ grade Navanagar sir, first grade.
Navanagar.
ಹಾಂ ಸರ್.
ಹಾಂ ಹಾಂ. ಆಮೇಲೆ ಮತ್ತೆ ಡಿಗ್ರಿ ಆದಮೇಲೆ ಏನು ಕಲ್ತ್ರಿ ಅಥವಾ ಇಲ್ಲ?
ಏನಿಲ್ಲ ಸರ್, ಅಷ್ಟೇ.
ನಿಮ್ಮದು ಪೂರ್ತಿ ಹೆಸರು ಹೇಳ್ರಿ?
ನಮ್ಮ ಸರ್ ಹುಸೇನ್ ಸಾಬ್ ನೂರ್ ಸಾಬ್ ನೂರಪ್ಪನವ್ರು ಸರ್.
ಹಾಂ ಹಾಂ. ಊರು?
ಊರು Sirugumpi sir, Bilagi taluk, district Bagalkot sir.
Bilagi taluk, Bagalkot district.
ಹ್ಞೂ Sir.
ಹಾಂ ಹಾಂ. ನಿಮ್ಮದು ಪ್ರೈಮರಿ ಸ್ಕೂಲ್ ಎಲ್ಲಿ ಕಲ್ತ್ರಿ ನೀವು?
ನಮ್ಮ ಸುರು ಎಚ್ ಪಿ ಎಸ್ ಸುರುಗುಂಪಿಯಲ್ಲಿ ಕಲ್ತೀವಿ ಸರ್.
ಹಾಂ ಹಾಂ. ಹೈಸ್ಕೂಲ್ ರೀ?
High school Ramalingeshwara sir, Kundargi.
Kundargi Ramalingeshwara.
ಹ್ಞೂ ಸರ್.
ಮುಂದೆ P U C?
P U C I T I ಮಾಡಿ sir.
I T I ಮಾಡಿರಿ. ಪಿ ಯು ಸಿ ಅದು ಎಲ್ಲಿ ಮಾಡಿರಿ?
ಹ್ಞೂ sir. Bagalkot sir.
Bagalkot. I T I ಮೇಲೆ ಮತ್ತೆ ಯಾವ್ದು ಮಾಡಿರಿ ಅಥವಾ ಇಲ್ಲ?
ಯಾವುದೂ ಇಲ್ಲ ಸರ್, I T I ಮುಗಿಸಿ ಅಷ್ಟೇ ಇದು ಮಾಡಿ ಸರ್.
ಅಷ್ಟೇ ಅದ ರೀ.
ಹ್ಞೂ ಸರ್.
ಹಾಂ ಹಾಂ. ಈ ಪ್ರೆಸೆಂಟಾಗಿ ಏನು ಕೆಲಸ ಮಾಡ್ತಿದ್ರಿ ನೀವು?
ನಾವು ವೆಲ್ಡಿಂಗ್ ಕೆಲಸ ಮಾಡ್ತೀವಿ ಸರ್.
ವೆಲ್ಡಿಂಗ್ ಕೆಲಸ ಮಾಡ್ತಿದ್ರಿ ಅಲ್ಲೇ ನಿಮ್ಮ ಊರಾಗ.
ಹಾಂ, ವೆಲ್ಡಿಂಗ್. ಹಾಂ ಹಾಂ, ನಮ್ಮೂರಾಗ ಸರ್.
ನಾ ಇನ್ನೊಂದು ವಿಶೇಷ ಕೇಳಿನ, ನಿಮ್ಮದು ಫಿಲಿಮ್ದಾಗ ಏನೋ ಫೈಟರ್ ಆಗಿ ಏನೋ ವರ್ಕ್ ಮಾಡ್ತಿದ್ರಿ ಅಂತ.
ಹಾಂ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್. ಫೈಟರ್ ವರ್ಕ್ ಮಾಡ್ತೀನಿ ಸರ್.
ಹಾಂ, ಎಷ್ಟು ಫಿಲಿಮ್ದಾಗ ಮಾಡಿರಿ?
ಥ್ರಿಲ್ ಒಂದು ಸುಮಾರು ನಲ್ವತ್ತೈದು ಫಿಲ್ಮ್ ಮಾಡೀವಿ ಸರ್.
ನಲ್ವತ್ತೈದು ಫಿಲಿಮ್ ಮಾಡಿರಿ.
ಹಾಂ, ಥ್ರಿಲ್ಲರ್ ಮಂಜು ಜೊತೆಗೆ ಮಾಡೀವಿ ಸರ್ ವರ್ಕು.
ಯಾರ್ಯಾರ ಜೊತೆ ಯಾವ್ಯಾವ ಫಿಲಿಮ್ ಮಾಡಿರಿ?
ಬುಲೆಟ್ ಬಸ್ಸ ಅಂತ ಮಾಡೀವಿ ಸರ್.
ಹಾಂ
ಮತ್ತು ಟೈಗರ್ ಪ್ರಭಾಕರ್ ಮಗ ಅದಾರಲ್ಲ ಸರ್, ಅವ್ರ ಜೊತೆ ಮರಿ ಟೈಗರ್ ಮಾಡೀವಿ ಸರ್.
ಹಾಂ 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 ಹಾಂ.
ಅಂತ ಭಾಳ ಮಾಡೀವಿ ಸರ್.
ಈ ಥ್ರಿಲ್ಲರ್ ಮಂಜು ಮತ್ತು ಯಾರ್ಯಾರ ಜೊತೆ ಅಂದ್ರೆ ನಿಮ್ಮ
ಹಾಂ ಹಾಂ, ಅವ್ರ ಜೊತೆ ಅವ ಥ್ರಿಲ್ಲರ್ ಮಂಜು ಅಷ್ಟು ಅವರ ಫೈಟ್ ಮಾಸ್ಟರ್ ಸರ.
ಅವ್ರ ಜೊತೆನೇ ಜಾಸ್ತಿ.
ಹಾಂ ಹಾಂ ಸರ್.
ಹ್ಞೂ ಹ್ಞೂ. ಹಾಂ ಹಾಂ. ಹಂಗೆ ಫಿಲಿಮ್ದಾಗೂ ನಿಮ್ಮನ್ನು ನಾವು ನೋಡ್ಬೋದು ಅಂದಂಗೆ ಆಯ್ತು.
ಹಾಂ ಸರ್. ಮತ್ತು ಫೈಟ್ರ್ ಇದು ಫೈಟ್ರ್ ಇದು ಇದ್ದೀನಿ ಸರ್ ನಾನು.
ಹಾಂ, ಕರಾಟಿ.
ಉಶು ಕರಾಟಿ ಸರ್, ಉಶು.
ಹಾಂ
ಹಾಂ, ಬಾಗಲಕೋಟೆ ಸರ್. ನಮ್ಮ ಸರ್ ಅದಾರ ಸರ್ ಅವರು, ಅಶೋಕ್ ಮೊಕಾಶಿ ಅಂತ ಅದಾರ ಸರ್.
ಹಾಂ. ಹ್ಞೂ
ಆಮೇಲೆ ಸಂಗಮೇಶ್ ಲೈವ್ ಇದಾರೆ ಸರ್. ಹನುಮಂತ್ ಬಿಲ್ಲಾರ್ ಅವರ ಸಪೋರ್ಟ್ ಮಾಡ್ಯಾರ ಸರ್ ನನಗೆ.
ಹ್ಞೂ. ಹಾಂ ಹಾಂ
ಅವ್ರಿಂದ ಏನೈತೆ ಸರ್, ಇದು ಹೋಗಿನಿ ಸರ್ ಫಿಲ್ಮ್ದು ಇಲ್ಲಿ ಬರ್ಬೇಕು ಕಾರಣ ಅವರ ಫೈಟ್ ಮಾಡ್ಯಾರ.
ಹಾಂ ಹಾಂ. ಆ ಬೆಲ್ಟ್ ಅದು ಆಗಿರ್ತಲ್ಲ, ಅವು ಏನಾಗ್ಯಾವ ನಿಮಗೆ ಏನೋ ಅಂತಾರಲ್ಲ ಅದಕ್ಕೆ ನಿಮ್ಮದ್ರಾಗ ಬ್ಲ್ಯಾಕ್ ಬೆಲ್ಟ್.
ಹಾಂ ಸರ್. ಹಾಂ, black belt sir. ಹಾಂ ಸರ್, ಅದು ಆಗೈತೆ ಸರ್.
ಹ್ಞೂ ಹ್ಞೂ. ಆಗ್ಯದ.
ಹಾಂ, ಆಗೈತೆ ಸರ್.
ಹ್ಞೂ ಹ್ಞೂ.
ಅವರ
ಈಗ ನೀವು ಏನು ಮಾಡ್ತಿದ್ರಿ ಪ್ರೆಸೆಂಟಾಗಿ ಕೆಲಸ?
ನಾವು ಸರ್ ಈಗ ಶಾಲೆ I T I ಮುಗಿಸಿ ಸರ್, ಹೊಲ್ದಾಗ ಒಕ್ಕಲ್ತನ ಮಾಡಿ ಸರ್.
ಹೊಲ ಒಕ್ಕಲ್ತನ ಮಾಡ್ತಿದ್ರಿ.
ನಮ್ದೊಂದು ತೋಟ ಐತೆ ಸರ್, ಕಬ್ಬು ಹಚ್ಚೋದು, ನೀರು ಹಾಸು ಇದು ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ.
ಈಗ ನೀವು ಈಗ ನಿಮ್ಮ ಮದುವೆ ಆಗ್ಯದ, ಎಷ್ಟು ಮಕ್ಳು ಎಷ್ಟಿಗ್ಯಾರ?
ಹಾಗೆ ಸರ್. ಒಂದು ಮಗು ಐತೆ ಸರ್, ನನ್ನ ಗಂಡು ಮಗು.
ಒಂದು ಮಗು ಇದೆ. ಈಗ ಇಂಡಿಯನ್ ಆರ್ಮಿ ಸೇರ್ಬೇಕಂತ ನಿಮ್ಗೆ ಹೆಂಗೆ ಅದು ಕನಸು ಬಂತಿದ್ದು?
ಇಲ್ಲ ಸರ್, ನಮ್ಮ ಮೊದಲು ಒಂದು ಹೋಗ್ಬೇಕು ಅನ್ನೋ ಛಲ ಐತೆ ಸರ್ ಮೊದಲು.
ಹಾಂ ಹಾಂ ಹಾಂ.
ಅದು ಛಲದಿಂದ ನಾವು ಸ್ವಲ್ಪ ಪ್ರಯತ್ನ ಮಾಡಿ ಸರ್.
ಓಹೋ, ಅದು ಒಂದು ವಿಶೇಷ ಏನಪ್ಪ ಅಂದ್ರೆ ವಯಸ್ಸು.
ಹ್ಞೂ
ನನ್ನ ಅಂದಾಜಿಗೆ ಹದಿನೆಂಟರಿಂದ ಇಪ್ಪತ್ತ್ಮೂರು ವಯಸ್ಸಿನಾಗ ಓಡೋದು ಬೇರೆ ರನ್ನಿಂಗ್.
ಹ್ಞೂ
ಇಪ್ಪತ್ತೈದು ವಯಸ್ಸು ನಂತರ ಅಷ್ಟು ರನ್ನಿಂಗ್ ಓಡೋಕ್ಕಾಗೋದಿಲ್ಲ.
ಹೌದು.
ಆದ್ರೆ ನೀವು ಇಲ್ಲಿ ರನ್ನಿಂಗ್ ಪಾಸ್ ಮಾಡಿರಿ. ನೀವು ಎಲ್ಲಿ rally, T A army rally ಎಲ್ಲಿ ಭಾಗವಹಿಸಿರಿ?
ನಮ್ಮ ಸರ್ ಸಿಕಂದರ್ ಬಸ್ ಸರ್.
ಸಿಕಂದ್ರಾಬಾದಕ್ಕೆ ಹೋಗಿರಿ.
ಹ್ಞೂ ಸರ್.
ಹಾಂ ಹಾಂ. ಈಗ ಹದಿನಾರು ನೂರು ಮೀಟರ್ ಟೈಮ್ನ ಎಷ್ಟು ಟೈಮ್ ತೊಗೊಂಡ್ರಿ ನೀವು?
ಸರ್, ನಾವು ಐದು ನಿಮಿಷನೂ ನಲ್ವತ್ತು ಸೆಕೆಂಡ್ ಸರ್, ಎಕ್ಸಲೆಂಟ್ ಹೊಡ್ತೀನಿ ಸರ್.
ಐದು ನಿಮಿಷ ನಲ್ವತ್ತು ಸೆಕೆಂಡ್.
ಹ್ಞೂ ಸರ್.
ಒಂದು ಮಗುವಿನ ತಂದೆ ಐದು ನಿಮಿಷ ನಲ್ವತ್ತು ಸೆಕೆಂಡ್ ಮೂವತ್ತ್ನಾಲ್ಕು ವಯಸ್ಸಿನಾಗ ಮಾಡಿರಿ ಅಂದ್ರೆ ನಿಜವಾಗ್ಲೂ ಗ್ರೇಟ್ ಅನಿಸ್ತದೆ.
ಹ್ಞೂ ಸರ್. ಹ್ಞೂ ಸರ್, ಎಕ್ಸಲೆಂಟ್ ಸರ್.
ಅಲ್ಲಿ ಸಿಕಂದ್ರಾಬಾದ್ ಒಳಗೆ ಪ್ಲಬ್ಸ್ ಎಟ್ ತೆಗೆದ್ರಿ?
ಹ್ಞೂ ಸರ್. ಹತ್ತು ಸರ್.
ಪ್ಲಬ್ಸ್ ಎಕ್ಸಲೆಂಟ್.
ಹ್ಞೂ ಸರ್.
ಆಮೇಲೆ ಜಿಗ್ಜಾಗ್ ನಡಿಗೆ ಲಾಂಗ್ ಜಂಪ್ ಅಂತೂ ಪಾಸ್ ಆಯಿತು, ಮೆಡಿಕಲು ಪಾಸ್ ಆಗ್ಯದ.
ಎಲ್ಲ ಓಕೆ ಸರ್. ಹ್ಞೂ ಸರ್. ಹ್ಞೂ ಸರ್.
ಹ್ಞೂ ಹ್ಞೂ. ನಿಮ್ಮದು ನೀವು rally T A army rally ಎಲ್ಲಿ ಭಾಗವಹಿಸಿರಿ ನೀವು?
ನಾವು ಸಿಕಂದ್ರಾಬಾದ್ ಸರ್.
ನಿಮ್ಮದು ಸೇಮ್ ಸಿಕಂದ್ರಾಬಾದ್.
ಹಾಂ, ಸಿಕಂದ್ರಾಬಾದ್ ಸೇಮ್ ಸರ್.
ಹಾಂ ಹಾಂ. ಈಗ ಹದಿನಾರು ನೂರು ಮೀಟ್ರ್ ರನ್ನಿಂಗ್ ನೀವು ಎಷ್ಟು ಟೈಮ್ದಾಗ ಮಾಡಿರಿ?
ನಾವು ಐದು ಐವತ್ತು ಸರ್.
ಐದು ಐವತ್ತು.
ಐವತ್ತು, ಹಾಂ, ಸೆಕೆಂಡ್ ಗ್ರೂಪ್ ಸರ್.
ಹಾಂ, ನಿಮ್ಮ ಮದುವೆ ಎಷ್ಟು ವರ್ಷ ಆಯಿತು?
ನಮ್ಮದು ನಮ್ಮ ಮದುವೆಯಾಗಿ ಐದು ವರ್ಷ ಆಯ್ತು ಸರ್.
ಐದು ವರ್ಷದ.
ಹಾಂ, ಇಬ್ಬರು ಮಕ್ಳು ಅದಾರ ಸರ್.
ಮಕ್ಳು ಎಷ್ಟು ಆಗ್ಯಾರ ರೀ? ಇಬ್ಬರು ಮಕ್ಳು ಅದಾರ.
ಹಾಂ ಹ್ಞೂ ಹ್ಞೂ ಹಾಂ ಸರ್.
ಇಬ್ಬರು ಮಕ್ಳಾದ್ಮೇಲೂ ಇಂಡಿಯನ್ ಆರ್ಮಿ ಸೇರ್ಬೇಕಂತ ನಿಮ್ಗೆ ಕನ್ಸದ. ಹಾಂ, ಆಮೇಲೆ ಪ್ಲಬ್ ಸೆಟ್ ತೆಗೆದ್ರಿ, ಪೂರ ಮೆಡಿಕಲ್ ಕ್ಲಿಯರ್ ಆಯಿತು.
ಇಲ್ಲ ಸರ್, ಪೂರಾ ಸರ್, ಫುಲ್ ಎಕ್ಸಲೆಂಟ್. ಹಾಂ ಸರ್, ಮೆಡಿಕಲ್ ಕ್ಲಿಯರ್
ಇಬ್ಬರದು ನಿಮ್ಮದು ಆಯಿತು, ನಿಮ್ಮದು ಆಯಿತು.
ಹ್ಞೂ ಸರ್. ಹ್ಞೂ ಸರ್.
ಇನ್ನು ನೆಕ್ಸ್ಟ್ ಇರೋದು ಎಕ್ಸಾಮ್.
ಹ್ಞೂ
ಎಕ್ಸಾಮ್ ಸರ್.
ಹ್ಞೂ. ನೀವು ಇಂಡಿಯನ್ ಆರ್ಮಿ ಸೇರ್ಬೇಕಂತ ಕನಸು ಹೆಂಗೆ? ನಿಮ್ಗೆ ವಯಸ್ಸು ಇಷ್ಟ ಆದ್ರೂ ಸಹಿತ ಇನ್ನೂ ಇಂಡಿಯನ್ ಆರ್ಮಿ ಸೇರ್ಬೇಕಂತ ಕನಸು ಇಟ್ಕೊಂಡ್ರಲ್ಲ, ಅದು ಗ್ರೇಟ್ ಅನಿಸ್ತದ.
ಹಾಂ, ಹೌದು ಸರ್.
ಅದು ಹೆಂಗೆ ಬಂತ್ರಿ ನಿಮ್ಗೆ?
ನಾನು ಮೊದಲಿಂದ ಬೆಳೆ ಸಣ್ಣವ್ರಿದ್ಲಂತ ನಂದು ಇದು ಇದು ಇತ್ತು ರೀ, ಅದು ಹೋಗ್ಬೇಕಂತ ಛಲ ಐತೆ ಸರ್.
ಹ್ಞೂ ಹ್ಞೂ
ಆದರೆ ಅದು ಆಗ್ತೈತೆ ಅಂತ ನಮ್ಗೆ ಗೊತ್ತಿದ್ದಿಲ್ಲ ರೀ. ಹೋಗಿ ಬಿಟ್ಟೇ ಬಿಟ್ಟಿದ್ದೆ ಸರ್ ನಾನು.
ಹ್ಞೂ
ಇಪ್ಪತ್ತೈದು ಲಾಸ್ಟ್ ವಯಸ್ಸು ಆಯ್ತಂದು ಬಿಟ್ಬಿಟ್ಟಿದ್ದೆ ರೀ.
ಹ್ಞೂ.
ಈಗ ಮಸ್ಟ್ ಏನೈತೆ ಸರ್, ಹದ್ ಹದಿನೆಂಟರಿಂದ ನಲ್ವತ್ತೆರಡು ಮತ್ತು ಗೊತ್ತಾಯ್ತು ಸರ್ ನಂಗೆ.
ಹೌದೌದು.
ಗೊತ್ತಾಗ ಅವಾಗ ಏನಂತ ಮತ್ತೆ ಛಲ ಬಂತು ಸರ್ ನನಗೆ.
ಹಾಂ,
ಈಗ ಹೆಂಗಾದರೂ ಈ ವಯಸ್ಸು ಏನೇ ಆಗಲಿ ಒಟ್ಟು ಒಟ್ಟು ಬಿಡಬಾರ್ದು ಅಂತ ಸರ್ ನಂದು.
ಹೊಟ್ಟೆ ಬಿಡಬಾರ್ದು.
ಬಿಡಬಾರ್ದು. ಪ್ರ ಪ್ರ ರಾತ್ರಿ ಹಗಲಿ ಕೆಲ್ಸಕ್ಕೆ ಹೋಗಿ ಬಂದು ಮಾಡ್ತಿದ್ದೆ ಸರ್.
ಹಾಂ ಹಾಂ ಹಾಂ
ಮುಂಜಾನೆ ವೆಲ್ಡಿಂಗ್ ಕೆಲ್ಸಕ್ಕೆ ಹೋಗ್ತಿದ್ದೆ ಸರ್. ವೆಲ್ಡಿಂಗ್ ಕೆಲ್ಸಕ್ಕೆ ಹೋಗಿ ಫುಲ್ ದನ ದಣಿತಿದ್ದೆ ರೀ.
ಹಾಂ ಹಾಂ
ದನದ್ರು ಫುಲ್ ಇದು ಆದರೂ ಮನೇದು ಒಟ್ಟು ಬಿಡ್ತಿದ್ದಿಲ್ಲ ರೀ.
ಹಾಂ ಹಾಂ.
ಬಂದು ಮತ್ತು ಸಾಯಂಕಾಲ ರನ್ನಿಂಗ್ ಪ್ರಾಕ್ಟೀಸ್, ಬೆಳಗ್ಗೆನೂ ಪ್ರಾಕ್ಟೀಸ್ ಮಾಡ್ತಿದ್ದೆ ರೀ. ಒಟ್ಟು ಮಕ್ಳದ್ದು ಅದೇ ಚಿಂತೆ ರೀ.
ಹ್ಞೂ. ಹಾಂ ಹಾಂ.
ರನ್ನಿಂಗ್ ಮಾಡ್ಬೇಕು, ಏನಾರ ಮಾಡುವ ಸಾಧನೆ ಮಾಡ್ಬೇಕು ನಾನು ಒಟ್ಟು.
ಒಟ್ಟು ಪಾಸ್ ಆಗ್ಬೇಕು.
ಹ್ಞೂ, ಹಂಗೆ ಇರ್ತಿತ್ತು ರೀ ನಮಗೆ ಹಂಗೆ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಬಡತನ ಸರ್ ನಮ್ಮದು.
ಹಾಂ ಹಾಂ
ಬಡತನ. ಮನ್ಯಾಗ ನಮ್ಮ ಮನ್ಯಾಗ ನಾಲ್ಕು ಮಂದಿ ಅಕ್ಕಾರ ರೀ. ಅವರೆಲ್ಲ ಮನ್ಯಾಗ ಮದ್ವೆ ಮಾಡ್ಯಾರ ಸರ್.
ಹಾಂ ಹಾಂ.
ಈಗ ನಮ್ಮದೇ ಇಬ್ಬರು, ನಮ್ಮ ಬ್ರದರ್ ಒಬ್ಬ, ನಾ ಒಬ್ಬ ಅದೇನು ಸರ್.
ಹ್ಞೂ.
ಅವ್ರು ನಮ್ದು ಭಾಳ ಬಡತನ ಅಂತ ನಮ್ದು ಇದು ಆಗೈತೆ ಸರ್.
ಹಾಂ ಹಾಂ. ಈಗ ಇನ್ನೊಂದು ಇಂಡಿಯನ್ ಆರ್ಮಿ ಒಳಗೆ ಸೇರೋರಿಗೆ ಒಂದು ಒಳ್ಳೆಯ ಅವಕಾಶ ಅಲ್ಲ ಇದು.
ಹಾಂ, ಹೌದು sir.
T A army rally ಅನ್ನೋದು
T R
ಹ್ಞೂ ಸರ್.
ಹದಿನೆಂಟರಿಂದ ನಲವತ್ತೆರಡು ವಯಸ್ಸು ಒಳಗಡೆ ಇದ್ದಂಥವ್ರು ಹತ್ತನೇ ತರಗತಿ ಪಾಸ್ ಆದಂಥವ್ರು ಹೋಗಲಿಕ್ಕೆ ಒಂದು ಅವಕಾಶ ಅದ.
ಅವಕಾಶ.
ಹ್ಞೂ ಸರ್.
ಹ್ಞೂ ಸರ್.
ಇಂಡಿಯನ್ ಆರ್ಮಿ ಭಾಳಷ್ಟು ಜನ ಏನು ಮಾಡ್ತಾರೆ, ಅಗ್ನಿವೀರ ಆರ್ಮಿ ಆಗಲಿಲ್ಲ ಅಂತೇಳಿ
ಹ್ಞೂ
ಹೌದು ಸರ್.
ಹಿಂದೆ ಸರಿತಾರೆ.
ಹೌದು
ಹ್ಞೂ ಸರ್.
ಆದರೆ ಮತ್ತೆ ಅವ್ರಿಗೆ ಮುಂದೆ ಸಾಕಷ್ಟು ಅವಕಾಶಗಳದಾವ ಅನ್ನಕ ಇದೊಂದು ಉದಾಹರಣೆ.
ಹ್ಞೂ, ಉದಾಹರಣೆ. ಹಾಂ ಸರ್.
ಯಾಕಂದ್ರೆ ನೀವು ಇಬ್ಬರು ಮೂವತ್ತ್ನಾಲ್ಕನೇ ವಯಸ್ಸಿನಾಗ T A army rally physical medical pass ಮಾಡಿರಿ.
ಹೌದು.
ಹೌದು ಸರ್.
ನೆಕ್ಸ್ಟ್ ಎಕ್ಸಾಮ್ದು ಎಕ್ಸಾಮ್ ಯಾವಾಗ ಅದಾವ?
ಎಕ್ಸಾಮ್ ಹದಿನೆಂಟನೇ ತಾರೀಕು ಇದೆ ಸರ್, ನೆಕ್ಸ್ಟ್
ಹದಿನೆಂಟು
ಜನವರಿ ಹದಿನೆಂಟು ಸರ್.
ಜನವರಿ ಹದಿನೆಂಟು.
ಜನವರಿ ಹದಿನೆಂಟು ಅದಾವ ಎಕ್ಸಾಮು.
ಹ್ಞೂ ಸರ್.
ಇಬ್ಬರು ಪಾಸ್ ಮಾಡ್ಬೇಕು, ಯಾಕಂದ್ರೆ ನಮಗೊಂದು ಖುಷಿ ಅನಿಸ್ತದ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇಬ್ಬರು ಇವತ್ತು ಇಬ್ಬರು ಪಾಸ್ ಮಾಡ್ಬೇಕು ಎಕ್ಸಾಮ್.
ಹ್ಞೂ ಸರ್.
ಯಾಕಂದ್ರೆ ಒಂದು ಸಾಧನೆ ನೀವು ಇಬ್ಬರು ಹಠ ಹೆಂಗೆ ಹಿಡಿದ್ರಲ್ಲ ಈಗ ಫಿಸಿಕಲ್, ಯಾಕಂದ್ರೆ ನೀವು ನಿಮ್ಮನ್ನಿಬ್ಬರನ್ನೂ ಸತ್ಕಾರ, ಫಿಸಿಕಲ್ಲು ಮೆಡಿಕಲ್ ಪಾಸ್ ಆಗೋದು ಕಾಮನ್ನ, ಅವ್ರಿಗೆ ನಾವು ಸತ್ಕಾರ ಮಾಡೋದಿಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ನಿಮ್ಮಿಬ್ಬರಿಗೆ ಯಾಕೆ ನಮ್ಮ ಸಂಸ್ಥೆಯಿಂದ ಸತ್ಕಾರ ಮಾಡಿದೀವಿ ಅಂದ್ರೆ, ನೀವಿಬ್ಬರು ಮದುವೆ ಆದವರು, ಮಕ್ಕಳಿದ್ದವರು,
ಹಾಂ ಸರ್. ಹೌದು
ಹೌದು ಸರ್.
ಆಮೇಲೆ ಮೂವತ್ತ್ನಾಲ್ಕು ವಯಸ್ಸಿನವ್ರು ನೀವು ರನ್ನಿಂಗ್ ಪಾಸ್ ಮಾಡಿರಲ್ಲ, ಅದು ಪ್ಲಬ್ಸ್ ಎಕ್ಸಲೆಂಟ್ ಹೊಡೆದ್ರಲ್ಲ, ಆ ಉದ್ದೇಶದಿಂದ ನಾವು ನಿಮ್ಗೆ ಸತ್ಕಾರ ಮಾಡೀವಿ.
ಹ್ಞೂ ಸರ್. ಹ್ಞೂ ಸರ್.
ಯಾಕಂದ್ರೆ ಇನ್ನೂ ಇಟ್ಟು ವಯಸ್ಸಾಗಿ ಎಲ್ಲ ಜೀವನದಾಗ ಕುಟುಂಬದಾಗ ಬಿದ್ದಿರ್ತೀವಿ ನಾವು.
ಹೌದು
ಹೌದು ಸರ್.
ಕುಟುಂಬದಾಗ ಬಿದ್ದಾಗ ಸಾಕಪ್ಪ ನಮ್ಮ ಜೀವನ, ಗಂಡ ಹೆಂಡತಿ ಮಕ್ಕಳ ತಾಯಿ ತಂದೆ ಕುಟುಂಬ ಸುಮ್ ಕೂತಿರ್ತೀವಿ.
ಹ್ಞೂ ಸರ್.
ಆದರೂ ಈ ಮೂವತ್ತ್ನಾಲ್ಕನೇ ವಯಸ್ಸಿನಾಗ ನೀವು ಇನ್ನೇನು ಆರ್ಮಿ ಸೇರ್ಬೇಕಂತ ಕನಸು ಕಟ್ಕೊಂಡು ಹಠ ಹಿಡಿದು ಫಿಸಿಕಲ್ ಪಾಸ್ ಮಾಡಿರಿ, ಅದು ಭಾಳ ಖುಷಿ. ಪರೀಕ್ಷೆ ಎರಡನೇ ಮಾತು, ಆದ್ರೆ ನೀವು ಫಸ್ಟಿಗೆ ನಿಮ್ಮಲ್ಲಿ ಒಂದು
ಹ್ಞೂ ಸರ್.
ಹೌದು ಚಲೋ ಸೇವೆ ಮಾಡಿ.
ಭಾರತಾಂಬೆ ಸೇವೆ ಮಾಡ್ಬೇಕಂತ ಛಲ ಐತಲ್ಲ, ಅದು ನನಗೆ ಭಾಳ ಇಷ್ಟ ಆಯ್ತು.
ಹ್ಞೂ ಸರ್.
ನಮ್ಮ ಸಂಸ್ಥೆ ಬಗ್ಗೆ ಹೆಂಗೆ ಗೊತ್ತಾದ್ರಿ ನಿಮಗೆ?
ನಮ್ಮ ಸಂಸ್ ನಿಮ್ಮ ಸಂಸ್ಥೆ ಬಗ್ಗೆ ಸರ್, ನಮ್ಮ ನಮ್ಮ ಫ್ರೆಂಡ್ ಅದಾರ ಸರ್ ಆರ್ಮಿಯಲ್ಲಿ ಸರ್, ಬಿ ಎಸ್ ಎಫ್ ಅಲ್ಲಿ ಅದಾರು.
ಹಾಂ ಹಾಂ ಹ್ಞೂ
ಅವ್ರು ಹೇಳಿದ್ರು ಸರ್ ನಮ್ಗೆ, ಇದು ಹಿಂಗೆ ಹಿಂಗೆ ಐತಿ ಬ ಇದು ಮೂಡಲ್ಗಳಿಗೆ ಹಿಂಗೆ ಐತಿ, ಭಾಳ ಇಪ್ಪತ್ತು ವರ್ಷದಿಂದ ಇದು ಐತಿ ಸಂಸ್ಥೆ, ಭಾಳ ಚಲೋ ಐತೆ ಅಂತ ಹೇಳಿದ್ರು ಸರ್. ಅವ್ರು ನನಗೆ ಕಳ್ಸಿದ್ರು ಸರ್ ಅವರು, ಅವ್ರು ಹೋಗಿ ಅಂತ ಸರ್.
ಹಾಂ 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 ನಿಮ್ಗೆ ಹೆಂಗೆ ಗೊತ್ತಾತ್ರಿ ಇಲ್ಲಿ ನಮ್ಮ ಸಂಸ್ಥೆ ಬಗ್ಗೆ?
ನಮ್ಮ ಸರ್ ಒಬ್ಬ ಫ್ರೆಂಡ್ ಅವ ಸಿ ಆರ್ ಎಸ್ ಎಫ್ ಹೋಗಿದ್ದೆ ಸರ್ ಇಲ್ಲಿ.
ಹಾಂ ಹಾಂ
ಅಲ್ಲಿ ನಾನು ಫಿಸಿಕಲ್ಲ ಮೆಡಿಕಲ್ ಮುಗಿದ ಮೇಲೆ ಅವರು ಫೋನ್ ಹಚ್ಚಿದ್ದರು, ಮಂಜುನಾಥ್ ಇಲ್ಲಿ ಸ್ವಲ್ಪ ಕೋಚಿಂಗ್ ಐತೆ ಅಲ್ಲಿ ಹೋಗು, ಒಳ್ಳೇದೈತಿ ತಂದು ಹೇಳಿದ್ರು ಸರ್.
ಹಾಂ ಹ್ಞೂ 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 ಏ ನಮ್ಮ ನಾವು ಯಾಕಂದ್ರೆ ನಾವು ನಿಮ್ಗೆ ಧನ್ಯವಾದಗಳನ್ನು
ಅದನ್ನು ಇಲ್ಲಿ ಬಂದು ಇದು ಮಾಡಿದೆ ಸರ್ ರೆನ್ಯೂ ಮಾಡಿ.
ಹೌದು ಸರ್.
ತಿಳಿಸ್ಬೇಕಾಗ್ಯದ.
ಹ್ಞೂ
ಯಾಕಂದ್ರೆ ನಿಮ್ಮ ಛಲ ನನಗೆ ಭಾಳ ಇಷ್ಟ ಆಗಿದ್ದು ಏನಪ್ಪ ಅಂದ್ರೆ, ನಿಮ್ಮಿಬ್ಬರದು ಮದುವೆಯಾಗಿ ಮಕ್ಕಳಾದ್ರೂ ಸಹಿತ ಇನ್ನೇನು ಆರ್ಮಿ ಸೇರ್ಬೇಕು ಛಲ ಹೊತ್ತಿರಲ್ಲ, ಅದಕ್ಕೆ ನಾವು ಸಲ್ಯೂಟ್ ಹೇಳಲೇಬೇಕು.
ಹ್ಞೂ ಸರ್.
ಭಾಳ ಖುಷಿ ಐತಿ. ಇಲ್ಲಿ ನಮ್ಮ ಸಂಸ್ಥೆ ಬಗ್ಗೆ ನಿಮಗೇನು ಹೇಳಕ್ಕೆ ಇಷ್ಟಪಡುತ್ತೀರಿ?
ನಿಮ್ಮ ಸಂಸ್ಥೆ ಸರ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮನೆ ಥರ ಐತೆ ಸರ್ ಇದು.
ಹ್ಞೂ
ನಿಮ್ಮ ಸಂಸ್ಥೆ ಐತಲ್ಲ ಸರ್, ಹೊರಗಿಂದ ಬರ್ತಾರಲ್ಲ ಸರ್, ಎಲ್ಲೋ ಒಂದು ಹೋಗಿ ಕಳ್ಕೊಂಡಂಗೆ ಆಗುತ್ತೆ ಸರ್.
ಹಾಂ
ಫಸ್ಟ್ ಟೈಮ್ ಬರ್ತಾರಲ್ಲ ರೀ ಸರ್, ಯಾರ್ಯಾರು ಕಳ್ಕೊಂಡಂಗೆ ಆಗುತ್ತೆ ಸರ್ ಅವ್ರಿಗೆ.
ಹಾಂ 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 ಹಾಂ
ನಾ ಎಲ್ಲಿ ಹೋಗಿರ್ತೀನಪ್ಪ, ನಮ್ದು ಹೆಂಗೆ ಮನಸ್ಸು ಹತ್ತಿದ್ದಿಲ್ಲ ಹೆಂಗಿಲ್ಲ ಅಂತ.
ಹ್ಞೂ
ಆ್ಯಕ್ಚುಲಿ ಇಲ್ಲಿ ಬಂತಂದ್ರೆ ಮನೆಗಿಂತ ಚಲೋ ಅಂತ ನೋಡ್ ನೋಡ್ಕೋತೀರಿ ಸರ್. ಇಲ್ಲಿ ಊಟದ್ದಾತು ಸರ್, ಮತ್ತು ಲೈಬ್ರರಿ ಆತು, ಕಲ್ಸೋದಾತು ಸರ್, ಎಲ್ಲ ಎಕ್ಸಲೆಂಟ್ ಒನ್ ನಾವು ಒನ್ ನಂಬರ್ ಐತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹೇಳ್ಬೇಕಂದ್ರೆ ನಾನೇನು ಇದು ಬ ಅಡ್ವರ್ಟೈಸ್ ಮಾಡಾತಿಲ್ಲ ರೀ, ಇದ್ದಿದ್ದು ಹೇಳತ್ತೀನಿ ಸರ್.
ಹಾಂ
ಅಷ್ಟು ಒಳ್ಳೇದೈತೆ ಸರ್, ನಾ ಎಲ್ಲೂ ನೋಡಿಲ್ಲ ಸರ್.
ಹ್ಞೂ
ಭಾಳ ಅಂದ್ರೆ ಭಾಳ ನನಗೆ ನಾ ಖುಷಿಯಾಗಿದೆ ಸರ್ ಇದು ಸಂಸ್ಥೆ ಬಗ್ಗೆ ಭಾಳ ಇಂಟ್ರೆಸ್ಟ್ ಆಗಿ ಭಾಳ.
ಒಟ್ಟು ಇಷ್ಟ ಆಗೈತಲ್ಲ ನಿಮಗೆ? ಯಾಕಂದ್ರೆ ಸಣ್ಣ ಹುಡುಗರು ಬೇರೆ, ಈಗ ನೀವು ಏಜ್ ಏಜ್ ಇದ್ದವರು, ನೀವು ಇಷ್ಟಪಟ್ರಿಪ್ಪ ಅಂದ್ರೆ ನಮಗೆ ಖುಷಿ ಆಗ್ತದೆ.
ಹ್ಞೂ ಹ್ಞೂ ಹೌದು ಸರ್, ಹೌದು ಸರ್.
ಯಾಕಂದ್ರೆ ನಿಜವಾಗ್ಲೂ ಎಲ್ಲ ರೀತಿ ನೀವು ಅಬ್ಸರ್ವ್ ಮಾಡ್ತಿರ್ತೀರಿ.
ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ಯಾರು ಹೊಸ್ದಾಗಿ ಬರ್ತಾರಲ್ಲ ರೀ ಅವರಿಗೆ ಬಡವ್ರು ಇರ್ತಾರೆ ರೀ ಸರ್, ಅವ್ರ ಅಪ್ಪ ಅವ್ರಿಗೆ ಯಾರೂ ಮೈ ಮನೆ ಮನಸ್ಸು ನೋಯಿಸ್ಬ್ಯಾಡ್ರಿ, ಅವ್ರಿಗೆ ಬಂದು ಯಾ ಮ ಇದು ಮಾಡ್ಕೊಂತ ಹೋಗ್ಬೇಕು ಅಂತೀನಿ ಸರ್ ನಾನು.
ಹ್ಞೂ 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 ಓ ಹ್ಞೂ ಹ್ಞೂ ನಿಮ್ಗೆ ಹೆಂಗೆ ಅನ್ಸತ್ತೆ ನಮ್ಮ ಸಂಸ್ಥೆ ಬಗ್ಗೆ?
ಓದಿ ಹೋಗಿಲ್ಲ ಅಂತೀನಿ ಸರ್. ಹ್ಞೂ
ನಮ್ಮದು ಒಳ್ಳೇದೇ ಸರ್, ಗ್ರಂಥ ಗ್ರಂಥಾಲಯ ಐತೆ ಸರ್, ಎಲ್ಲ ಐತೆ ಸರ್.
ಹಾಂ ಹ್ಞೂ ಹ್ಞೂ
ಊಟದ ಸ್ವಲ್ಪ ಸಮಸ್ಯೆ ಎಲ್ಲ ಓಕೆ ಸರ್. ಓದೋಕ್ಕೆ ಸಣ್ಣ ಮಕ್ಕಳಿಗೆ ಓದೋಕ್ಕೆಲ್ಲ ಅನುಕೂಲ ಐತೆ ಸರ್.
ಹ್ಞೂ ಹ್ಞೂ ಫಸ್ಟ್ ನನ್ನೊಂದು ಕನಸು ಐತ್ರಿ, ಈಗ ಉಳ್ದಾರ ಅಕ್ಕಾರ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ನೀವಿಬ್ಬರು ಮಾತ್ರ ಆಗಲೇಬೇಕು
ಹ್ಞೂ
ಹ್ಞೂ ಹಾಂ ಹೌದು
ನಮಗೆ.
ಓಕೆ ಸರ್.
ಸರ್,
ಯಾಕೆ ಆಗ್ಬೇಕಪ್ಪ ಅಂದ್ರೆ ನಿಮ್ಮ ವಯಸ್ಸು ನೋಡಿ ನೀವು ಸೆಲೆಕ್ಷನ್, ಅದು ಭಾಳ ಖುಷಿ ಐತಿ.
ಹೌದು ಹೌದು ಸರ್, ಹೌದು ಸರ್.
ಆ ಖುಷಿಗೆ ನನಗೆ ನಿಮ್ಗೆ ಸತ್ಕಾರ ಮಾಡ್ಬೇಕು ಅನಿಸ್ತು. ನನಗೆ ನಿಮ್ಮನ್ನ ಕರೆದು ಸತ್ಕಾರ ಮಾಡ್ಬೇಕಂತ ನನ್ನ ಮನಸ್ಸಿಗೆ ಖುಷಿ ಆಯಿತು.
ಹ್ಞೂ ಹ್ಞೂ ಒಟ್ಟು
ಹಾಂ ಸರ್, ನಿಮ್ಮ ಆಶೀರ್ವಾದ ಒಂದಿದ್ರೆ ಆಗತ್ತೆ ಸರ್
ಹಾಂ ಸರ್.
ಹೇ ಇಲ್ಲ, ದೇವರ ಆಶೀರ್ವಾದ, ದೇವರ ಆಶೀರ್ವಾದ ಮತ್ತು ನೀವಿಬ್ಬರು ಪ್ರಯತ್ನ ಭಾಳ ಮಾಡತ್ತೀರಿ.
ಇಬ್ಬರಿಗೆ. ಇಲ್ಲ ಸರ್, ಮಾಡ್ತೀವಿ ಸರ್, ಮಾಡಾಕ್ತೀವಿ ಸರ್ ನಾವು.
ನಿಮ್ಮ ತೇಗ ಹಠ ಐತೆ, ನಾನು ನೋಡತ್ತೀನಿ ಈಗ ನಿಮ್ಮನ್ನಿಬ್ರು ಅಬ್ಸರ್ವ್ ಮಾಡ್ತಾ ಇದ್ದೀನಿ ನಾನು.
ಹ್ಞೂ ಸರ್. ಹ್ಞೂ ಸರ್.
ನೀವು ಭಾಳ ಹಾರ್ಡ್ ವರ್ಕ್ ಮಾಡತ್ತೀರಿ. ಹಂಗೆ ಹಾರ್ಡ್ ವರ್ಕ್ ಮಾಡೋ ಪ್ರತಿಫಲ ಸಿಕ್ಕ ಸಿಗ್ತೈತಿ, ಇಲ್ಲತ್ತಲ್ಲ, ಸಿಕ್ಕ ಸಿಗ್ತದೆ.
ಹೌದು ಸರ್.
ಆಮೇಲೆ ಒಟ್ಟು ಕಂಟಿನ್ಯೂ ಇನ್ನೊಂದು ಇದು ಟೈಮ್ ಐತಿ, ಈಗ ಎಕ್ಸಾಮ್ ಓದ್ರಿ.
ಹಾಂ ಸರ್.
ಎಕ್ಸಾಮ್ ಮುಗಿದ್ಮೇಲೆ ಮತ್ತೆ ರನ್ನಿಂಗ್ ಮಾತ್ರ ನಿಲ್ಲಿಸ್ಬೇಡ್ರಿ.
ಹಾಂ ಸರ್.
ಯಾಕಂದ್ರೆ ನಿಮ್ಮ ವಯಸ್ಸಿನಾಗ ಹಿಂಗೆ ರನ್ನಿಂಗ್ ಮಾಡೋದು ಭಾಳ ಅಂದ್ರೆ ಭಾಳ ಕಡಿಮೆ.
ಹೌದು ಸರ್, ಹೌದು ಸರ್.
ನಾನು ಕ್ರಾಸ್ ಕಂಟ್ರಿ ರನ್ನರ್. ನಾನು
ಹ್ಞೂ
ಹೌದು ರೀ.
ದಿನ ಮುಂಜಾನೆ ಹನ್ನೆರಡುವರೆ ಸಂಜೆ ಹನ್ನೆರಡುವರೆ ಕಿಲೋಮೀಟ್ರ್ ಓಡ್ತಿದ್ದೆ.
ಹ್ಞೂ.
ಆದ್ರೆ ಈಗ ಓಡಂದ್ರೆ ಓಡೋದು ಬಿಟ್ಟು ಅದು ನಡಿಯೋಕ್ಕಾಗೋದಿಲ್ಲ ನಮಗೆ. ನೀವು ಇಟ್ಟು ವಯಸ್ಸಾದ್ರೆ ನೀವು ಛಲ ಬಿಡದೆ ನೀವು ಏನು ಮಾಡತ್ತೀರಿ, ಅದು ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಐತೆ ನನಗೆ.
ಆ್ಯಕ್ಚುಲಿ ನ್ಯಾಷನಲ್ ಬಾಕ್ಸಿಂಗ್ ಐತಲ್ಲ ಸರ್, ಇದು ಉಶು ಸರ್, ನ್ಯಾಷನಲ್ ಲೆವೆಲ್ ಆಗೈತೆ ಸರ್ ನಂದು.
ಹಾಂ ಹಾಂ ನ್ಯಾಷನಲ್ ಲೆವೆಲ್ ಆಗ್ಯದ.
ಹಾಂ, ಈಗ ಒಲಿಂಪಿಕ್ ಮತ್ತು ಮ್ಯಾಚ್ ಇದಾವೆ ಸರ್ ಜನವರಿ ಇಪ್ಪತ್ತೊಂದಕ್ಕೆ sir.
ಹಾಂ ಹಾಂ
Olympic state state level championship match ಅದ ಸರ್.
ಇನ್ನೂ ಹೋಗತ್ರಿ ಕಾಂಪಿಟೇಷನ್ ಭಾಗವಹಿಸತ್ರಿ?
ಹಾಂ ಸರ್, ಹಾಂ ಸರ್, ಭಾಗವಹಿಸ್ತೀನಿ ಸರ್.
ಹಾಂ ಹಾಂ
ಈಗ ನೆಕ್ಸ್ಟ್ ಇಪ್ಪತ್ತೊಂದನೇ ತಾರೀಕು ಇದೇ ತಿಂಗ್ಳಿಗೆ ಇದು ಚ ತುಮಕೂರಲ್ಲಿ ಮ್ಯಾಚ್ ಅದ ಸರ್ ನಾನು.
ಹೌದಾ?
ಹಾಂ ಸರ್, ಒಲಿಂಪಿಕ್ದು.
ಹಾಂ. ಮತ್ತೇನು ವಿದ್ಯಾರ್ಥಿಗಳು ನಿಮ್ಮಲ್ಲಿ ಏನು ಕಲ್ಸಾದ್ರಿ ಅಥವಾ ನೀವು ಹಿಂಗೆ ಹೊರಗಡೆ?
ನಾವು ಅದರ ಸರ್, ನಮ್ಮ ಆ್ಯಕ್ಚುಲಿ ನಮ್ಮ ಸರ್ ಅದ ಹನುಮಂತ ಬಿಲ್ಲಾರ್ ಅಂತ ಅದ ಸರ್, ಅಶೋಕ್ ಮಕಾಶಿ ಅವ್ರ ಹೆಡ್ ನಮ್ಮ ಸರ್ ಸರ್ ಅವರ ಭಾಳ ಸ್ಕೋಪ್ ಕೊಡ್ತಾರೆ ಸರ್ ನಮ್ಗೆ.
ಹಾಂ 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 ಓಹೋ ಹಾಂ.
ಅವರ ಕರ್ಕೊಂಡು ಹೋಗೋದು.
ಇಲ್ಲ, ಹಂಗೆ ಗುರುಗಳಿದ್ದಾಗ ಒಬ್ಬ ವಿದ್ಯಾರ್ಥಿ ಮುಂದೆ ಹೋಗಾಕ.
ಹ್ಞೂ ಹ್ಞೂ ಅವ್ರ ಕೆಳಗಡೆ ನಾವು ವರ್ಕ್ ಮಾಡ್ತೀವಿ ಸರ್.
ಹಾಂ ಹ್ಞೂ ಹ್ಞೂ ಭಾಳ ಖುಷಿ ಆಯಿತು.
ಹಾಂ ಸರ್.
ಯಾಕಂದ್ರೆ ನೀವಿಬ್ಬರು ಪಾಸ್ ಆದ್ರಿ ಅಂದ್ರೆ ಒಂದು ದೊಡ್ಡ
ಹ್ಞೂ ಸರ್.
ಹಾಂ ಹಾಂ ಸರ್.
ರಿಕಾರ್ಡ ಇದು. ಇದು ರಿಕಾರ್ಡ್. ಇನ್ನು ಮುಂದೆ ನೀವು ಫಿಸಿಕಲ್ ಪಾಸ್ ಆಗೈತಿ, ಮೆಡಿಕಲ್ ಪಾಸ್ ಆಗಿರಿ,
ಹ್ಞೂ ಹೌದು ಸರ್.
ಹ್ಞೂ ಸರ್.
ಇನ್ನು ಉಳಿದಿದ್ದು ನಿಮ್ಮದು ಎಕ್ಸಾಮ್ ಒಂದರ ಇನ್ನು.
ಹ್ಞೂ ಸರ್.
ಇಲ್ಲ, ಆ್ಯಕ್ಚುಲಿ ಹೇಳ್ಬೇಕಂತ ಸರ್, ದೊಡ್ಡೋರು ಅಂದ್ರೆ ನಾವೇ ಸರ್. ಮೂವತ್ತ್ನಾಲ್ಕು ಅಲ್ಲಿ ಅಲ್ಲಿ ಸಿಕಂದ್ರಾಬಾದ್ ಒಳಗಲ್ಲ ಸರ್, ಎಲ್ಲರೂ ಮೂವತ್ತೆರಡು ಒಳಗಾದ್ರ ಸರ್ ಎಲ್ಲರೂ.
ಹೌದಾ?
ಗೌರವ ಕೊಡ್ತಾರೆ ಸರ್. ಸರ್ ಏನಂತಾರ, ಅಂಕಲ್ ಅಂತಾರೆ ಸರ್ ನಮ್ಗೆ ಆರ್ಮಿ ಒಳಗೆ ಇಬ್ಬರಿಗೆ.
ಹಾಂ, ಅಲ್ಲಿ ಅಲ್ಲಿ ಆರ್ಮಿ ಒಳಗೆ ಇಬ್ಬರಿಗೆ
ಹಾಂ ಸರ್,
ಹ್ಞೂ ರೀ ಸರ್, ಅಂಕಲ್ ಅಂತ.
ಸೆಲೆಕ್ಷನ್ ಆದಾಗ.
ಹ್ಞೂ ರೀ.
ಹಾಂ ಸರ್, ಭಾಳ ರೆಸ್ಪೆಕ್ಟ್ ಕೊಡ್ತಾರೆ ಸರ್ ನಮಗೆ.
ಮತ್ತು ಅವ್ರು ಬಂದು ನಮ್ಗೆ ಸ್ವಲ್ಪ ನೀರು ಕೊಡ್ತಾರೆ ಸರ್, ಬಾ ಅಂಕಲ್ ಅಂತಂದು ಭಾಳ ಇದು ಮಾಡ್ತಾರೆ ಸರ್,
ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಡ್ತಾರೆ ಸರ್
ಹಾಂ ಹಾಂ
ಭಾಳ
ಭಾಳ.
ಏ ಗೌರವ ಕೊಡ್ತಾರೆ.
ಕೊಡ್ತಾರೆ ಸರ್.
ಹಾಂ, ಗೌರವ ಕೊಡ್ತಾರೆ ಸರ್.
ಈಗ ನಿಮ್ಗೆ ಅವಕಾಶ ಅದ, ಯಾಕಂದ್ರೆ ನಿಮ್ಮಂಥವ್ರಿಗೆ ಅವಕಾಶ ಕೊಟ್ರೆ ಮತ್ತೆ ಹೊಸಬ್ರಿಗೆ ಬರೋಕೆ ಅವಕಾಶ ಆಗ್ತದೆ.
ಹ್ಞೂ ಸರ್. ಹ್ಞೂ ಸರ್.
ಹ್ಞೂ
ಅವರು ಆರ್ಮಿಯವ್ರು ನೋಡ್ತಿರ್ತಾರೆ. ಯಾಕಂದ್ರೆ ಇದು ಟಿ ಎ ಅನ್ನೋದು ಹದಿನೆಂಟರಿಂದ ನಲ್ವತ್ತೆರಡು ವಯಸ್ಸು ತನಕ ಇರ್ತೈತಿ.
ಹ್ಞೂ ಸರ್.
ಹೌದು ಹೌದು ಸರ್.
ಆದ್ರೆ ವಯಸ್ಸು ಹೆಚ್ಚಾದಂಗೆ ಓಡೋಕ್ಕಾಗೋದಿಲ್ಲ, ಫಿಸಿಕಲ್ ಪಾಸ್ ಮಾಡೋಕ್ಕಾಗೋದಿಲ್ಲ.
ಹೌದು ಸರ್.
ಹೌದು ಸರ್.
ಹ್ಞೂ ಸರ್.
ಈಗ ನೀವು ಪಾಸ್ ಮಾಡಿರಂದ್ರೆ ಗ್ರೇಟ್. ಮತ್ತೊಮ್ಮೆ ನಮ್ಮ ಸಂಸ್ಥೆಯಿಂದ ಅಭಿನಂದನೆಗಳು ಇಬ್ಬರಿಗೂ,
ಆಯ್ತು.
ಹ್ಞೂ ಸರ್.
ಮತ್ತೊಮ್ಮೆ ಅಭಿನಂದನೆಗಳು.
ಹ್ಞೂ ಸರ್.
ಇಬ್ಬರು ಎಕ್ಸಾಮ್ ಪಾಸ್ ಆಗಬೇಕು.
ಹಾಂ ಸರ್, ಹಾಂ ಸರ್.
ಹ್ಞೂ ಸರ್.
ನಮ್ಮ ಸಂಸ್ಥೆಯಿಂದ ನಿಮ್ಮ ಕುಟುಂಬಕ್ಕೆಲ್ಲ ನಾವು ಸತ್ಕಾರ ಮಾಡ್ತೀವಿ.
ಓಕೆ ಸರ್.
ಆಯ್ತು ಆಯ್ತು.
ಈಗ ನಿಮ್ಮ ಮಕ್ಕಳನ್ನ ಕರ್ಕೊಂಡು, ನಿಮ್ಮ ಮಿಸ್ಸಸ್ ಕರ್ಕೊಂಡು, ತಾಯಿ ತಂದೆ ಕರ್ಕೊಂಡು ನಮ್ಮಲ್ಲಿ ಬಂದು ನೀವು ಸತ್ಕಾರ ಮಾಡ್ಕೋಬೇಕು.
ಹ್ಞೂ ಸರ್.
ಹಾಂ ಸರ್, ಆಯ್ತು.
Okay, all the best.
ಹಾಂ, thank you sir.
Thanks sir.
Okay, ಬರ್ರಿ.
ಹ್ಞೂ ಸರ್.
ನಮಸ್ತೆ.
ನಮ್ಮ ಸಂಸ್ಥೆಯಲ್ಲಿ S S C G D, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಇಪ್ಪತ್ತೊಂದನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ Agniveer, general duty, tradesman, army assistant officer, store keeper ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು.
Women military police, state ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ S S C G D, B S F, C R P F, Assam Rifles, I T B P, C I S F, S S B ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.